ಅಧ್ಯಕ್ಷರೇ, ಈ ತರ ಸದನ ನಡ್ಸಂಗಿದ್ರೆ ಏನ್ ಅಲ್ಲ, ಒಂದೇ ನಿಮಿಷ, ಒಂದೇ ನಿಮಿಷ, ಏನಕ್ಕೆ ನಡೆಸ್ಬೇಕು ಸದನ?
ಈಗ
ಅವ್ರಿಗೆ ಯಾರಿಗೂ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿದ್ರೆ ಜನ ನೋಡ್ತಾ ಇಲ್ವಾ? TA DA ಎಲ್ಲ ತಗೊಂತಾರೆ, ಜನ ನೋಡ್ತಾ ಇದಾರೆ, ಯಾರು ಬಂದೇ ಇಲ್ಲ. 9 ಗಂಟೆಯಿಂದ ಕೂತಿದ್ದೀರಿ ನಾವೆಲ್ಲರೂ ಕೂಡ. ಒಬ್ರು ನೋಡಿ, ಒಂದ್ ಫ್ರಂಟ್ ಬೆಂಚು ಇಲ್ಲ, ಸೆಕೆಂಡ್ ಬೆಂಚು ಇಲ್ಲ. ಏನ್ ಬೇಜವಾಬ್ದಾರಿ ಸರ್ಕಾರ ಇದು. ಒಂದ್ ಮಾನ ಮರ್ಯಾದೆ ಆದ್ರೂ ಬೇಕಲ್ಲ ಸರ್ಕಾರಕ್ಕೆ. ಒಂದು ಅಧಿವೇಶನ ಅಂದ್ರೆ ತಮ್ಗೆ ಗೌರವ ಕೊಡ್ಬೇಕು, ನಮಗ್ ಗೌರವ ಕೊಡೋದು ಬೇಡ ವಿರೋಧ ಪಕ್ಷಕ್ಕೆ, ತಮ್ಗಾದ್ರೂ ಗೌರವ ಕೊಡ್ಬೇಕಲ್ಲ.
ಅಲ್ಲಿ ನಿಮ್ಗೆ ಕೊಡ್ಬೇಕು
ತಾವು ಏನ್ಕೋಸ್ಕರ ಅಲ್ಲಲ್ಲ, ಒಂದೇ ನಿಮಿಷ, ನೀವು ಬೆಳಗ್ಗೆ 9 ಗಂಟೆ 9:15 ಏಕೆ ಆಗ್ತಾ ಇದ್ದೀರಾ?
ಅಲ್ಲೇ ಇಲ್ಲಿ ಬಂದು ಕೂತ್ಕೊಳ್ಳುವುದು ರಾಜ್ಯ ಜನತೆ ಕೊಡುವ ಗೌರವ.
ಮಂತ್ರಿಗಳು ಬರ್ಲಿ, ಬೇಗ ಬೇಗ ಅವ್ರ ಬಿಲ್ಗಳು ಪಾಸ್ ಆಗ್ಲಿ, ಸದನ ನಡೀಲಿ ಅನ್ನೋ ದೃಷ್ಟಿಯಿಂದ ಆಗ್ತಾ ಇದ್ದೀರಾ. ಇಲ್ಲಿ ಏನು ಕೇರೆ ಇಲ್ಲ.
ಅಧ್ಯಕ್ಷರೇ,
ಅದಕ್ಕೆ
ಈಗ ನಾನು
ವಿರೋಧ ಪಕ್ಷದ ನಾಯಕರು ಮಾನ ಮರ್ಯಾದೆ ಅಂತಾರೆ, ನಮ್ಗೆ ಮಾನ ಮರ್ಯಾದೆ ಇದೆ.
ದಯವಿಟ್ಟು ಈ ತರ ನಡೆಯೋದಾದ್ರೆ ನಾವ್ ಯಾರು ಪಾರ್ಟಿಸಿಪೇಟ್ ಮಾಡೋ ಅವಶ್ಯಕತೆ ಏನು ಇಲ್ಲ ಅಂತ ಅನ್ಸುತ್ತೆ. ದಯವಿಟ್ಟು ಒಂದ್ 10 ನಿಮಿಷ ಮುಂದೆ ಹಾಕಿ ಬರ್ಲಿ.
ಷಡಕ್ಷರ ಮಾಡುದು ತಪ್ಪು, ಮತ್ತೆ ನೀವು ಮಾತಾಡ್ತೀರಿ.
ನೋಡಿ, ಎರಡು ಯಾರು ಇಲ್ಲ, ನೀನು ಹಿಂದೆ ಹೋಗಪ್ಪ, ಯಾಕೆ
ಅಲ್ಲಲ್ಲ ವಿರೋಧ ಪಕ್ಷದ ನಾಯಕರೇ, ಮಾನ ಮರ್ಯಾದೆ ಇಲ್ಲ ಅಂತೀರ, ನಾವು ಮಾನ ಮರ್ಯಾದೆ ಇಟ್ಕೊಂಡೆ
ಷಡಕ್ಷರ ಕೂತ್ಕೊಳ್ಳಿ,
ದಯವಿಟ್ಟು ನಾಳೆ 8 ಗಂಟೆಗೆ ಹಾಕ್ಬಿಡಿ, ಇಲ್ಲ 7 ಗಂಟೆಗೆ ಹಾಕಿ, ನಮ್ದೇನು ಬೇಜಾರಿಲ್ಲ.
ಬಂದಿರೋದು.
ಷಡಕ್ಷರ ಕೂತ್ಕೊಳ್ಳಿ.
ಅರ್ಥನೇ ಇಲ್ಲ.
ಮಾನ ಮರ್ಯಾದೆ ಇಲ್ಲ ಅಂತಾರಲ್ಲ ಅಧ್ಯಕ್ಷರೇ.
ಅವತ್ತಪ್ಪ ಇಲ್ಲಿ ಯಾರು ಬರಲಿಲ್ಲ ಅವ್ರ ಬಗ್ಗೆ ಮಾತಾಡೋದಿಲ್ಲ, ಇವರಿಂದ ಮಾತಾಡ ಅದನ್ನು ಕೂತು ಮಾತಾಡ್ತೀರಿ ನೀವು. ಈಗ ವಿಚಾರ ಅಂತ ಹೇಳಿದ್ರೆ ನಾನು ಕೂಡ 4 ಮಂತ್ರಿಗಳಿದ್ದಾರೆ. ಆದರೆ ನಾನು ಹೇಳ್ದಂತ ಹೇಳಿದ್ರೆ ಬಜೆಟ್ ಬಗ್ಗೆ ಚರ್ಚೆ ಆಗುವ ಆಗ ನೋಡಿ, ನಾನು ಸರ್ಕಾರಕ್ಕೆ ನಾನು ಹೇಳ್ದಿಷ್ಟೇ, ಇಲ್ಲಿ ಡಿಮಾಂಡ್ ಬಗ್ಗೆ ಚರ್ಚೆ ಆಗ್ತದೆ, ಬಜೆಟ್ ಬಗ್ಗೆ ಚರ್ಚೆ. ಆವಾಗಲಾದರೂ ಆ ಮಂತ್ರಿಗಳು ಬೇಕಲ್ಲ, ಆ ಸಬ್ಜೆಕ್ಟ್ ಸಂಬಂಧಪಟ್ಟ ಡಿಸ್ಕಸ್ ಮಾಡ್ತಾರೆ. ಇದರಲ್ಲಿ ಬೇರೆ ಸಂದರ್ಭದಲ್ಲಿ ಬೇರೆ ಕೆಲಸಗಳಿರುತ್ತೆ ಬೇರೆ. ಆದಾಗ ಇವತ್ತು 5 ಮಂತ್ರಿಗಳಿದ್ದಾರೆ, ಇಲ್ಲ ಅಂತಲ್ಲ. ಮತ್ತು ಫ್ರಂಟ್ ಲೈನ್ ಏನಾಗಿದೆ ಅಂತೇಳಿ ಕೆಳಗೆ ಸತ್ಯಸಾಯಿ ಮುದ್ದೇನಹಳ್ಳಿ ಅವರ ಸಂಸ್ಥೆಯಿಂದ ಇವತ್ತು ರಾಜ್ಯದ ಎಲ್ಲ ಮಕ್ಕಳಿಗೆ ಇವತ್ತು ಹಾಲು ನಮ್ಮ ಕ್ಷೀರಭಾಗ್ಯ ಯೋಜನೆಯಲ್ಲಿ ಆ ಪ್ರೋಟೀನ್ ಫುಡ್ ಕೂಡ ಕೊಡುವಂಥ ಒಂದು ಉದ್ಘಾಟನೆ ಕಾರ್ಯಕ್ರಮ ಇದೆ. ಅಲ್ಲಿ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಬೇರೆ ಎಲ್ಲ ಮಂತ್ರಿಗಳು ಅಲ್ಲಿದ್ದಾರೆ, ಬಂದು ಸೇರಿಕೊಳ್ತಾರೆ. ಆದ ಕಾರಣ ಬಹುಶಃ ಇದು ನಾವು ಚರ್ಚೆ ಪ್ರಾರಂಭ ಮಾಡುವ ಮೊದಲು
ಅಧ್ಯಕ್ಷರೇ, ನೀವು ಆ ಸಭೆನೆಲ್ಲ ಹಾಕಂಗಿದ್ರೆ ನಮ್ದು ಟೂರ್ ಐತೆ, 4-5 ಟೂರ್ಗೆ ಹೋಗ್ಬೇಕಾಯ್ತು, ನಾವು ಹೋಗ್ತೀರಿ, ನಿಮಗೆ ಗೌರವ ಕೊಟ್ಟು ನಾವು ಇಲ್ಲಿ ಬರ್ತಾ ಇರೋದಷ್ಟೇ.
ಕರೆಕ್ಟ್.
ನೀವು ಪರ್ಟಿಕ್ಯುಲರ್ ಆಗಿ ಹಿಂದೆಯಿಂದನೂ ಒಂದು ಪದ್ಧತಿ ಇದೆ, ಯಾವುದೇ ಮಂತ್ರಿನೂ ಸದನ ನಡೆಯುವಾಗ ಟೂರು ಹಾಕೋಬಾರ್ದು, ಪ್ರೋಗ್ರಾಮ್ ಹಾಕ್ಬಾರ್ದು.
ಟೂರ್ ಹೋಗ್ಲಿ, ಇಲ್ಲೇ ಇದ್ದಾರೆ, ಬ್ಯಾಂಕ್ವೆಟ್ ಹಾಲಲ್ಲಿ ಇದ್ದಾರೆ.
ಇಲ್ಲ ಅಲ್ಲ, ಎಲ್ಲನಾಗ್ಲಿ ಅದು ಹಾಕೋಣಕ್ಕೆ ಅವಶ್ಯಕತೆ ಏನಿದೆ? ನೀವು ನೋಡಿದ್ರೆ ನೋಡಿ, ನಮಗೆಲ್ಲ ಜ್ವರ, ನೆಗಡಿ, ತಲೆನೋವು, ಸುನಿಲ್ಗೆ, ಇವ್ರಿಗೆ, ಸುರೇಶ್ ಕುಮಾರ್ ಅವ್ರಿಗೆ ಇಲ್ಲಿ 7-7 ಗಂಟೆ AC ನಲ್ಲಿ ಕೂತ್ಕೊಂಡ್ರೆ ಬದುಕಕ್ಕಾಗಲ್ಲ, ನಮ್ಮ ಆರೋಗ್ಯ ಎಲ್ಲ ಹೋಗ್ಬಿಟ್ಟಿದೆ. ನೀವು ಎಲ್ಲ 9:15, 9:45, ಅದೇನು ಕಾಲು ಹಿಡ್ಕೊಂಬಿಟ್ಟಿದ್ದೀರ ಗೊತ್ತಿಲ್ಲ. ಹಾ, ಕಾಲು ನಮಗಿಲ್ಲಿ ಕಾಲು ಎಳಿತಾ ಐತೆ, ಗಂಟ್ಲು ನೋವು, ಕಣ್ಣೆಲ್ಲ ಇನ್ಫೆಕ್ಷನ್ ಆಗಿದೆ. ಇಲ್ಲ
ನನಗೆ ಡಬಲ್ ತಲೆ ಎಂಬುದು ಎರಡು ಮಾತ್ರೆ ತಗೊಂಬಂದಿದ್ದೀನಿ ಈಗ. ನನ್ನ ಪರಿಸ್ಥಿತಿ ಎರಡು ಟ್ಯಾಬ್ಲೆಟ್ ತೊಗೊಂಡು ಅಡ್ಮಿಟ್ ಆಗೋ ಸ್ಟೇಜ್ ಇದೀನಿ ನನ್ನ ಪರಿಸ್ಥಿತಿ ಇಲ್ಲಿ.
ಈಗ ಬ್ಯಾಂಕ್ ಬರ್ತಾರೆ, 6 ಮಂತ್ರಿಗಳಿದ್ದಾರೆ, 6 ಮಂತ್ರಿಗಳಿದ್ದಾರೆ, ಸ್ಟಾರ್ಟ್ ಮಾಡುವ.
ಅಲ್ಲ, ಮುಂದಿನ ಅಧಿವೇಶನದಲ್ಲಾದ್ರೂ ನೀವು ಅವ್ರು ಕೇಳಿ ಎಷ್ಟೊತ್ತಿಗೆ ಆಗುತ್ತೋ ಅಷ್ಟೊತ್ತಿಗೆ ನಾವು ಮಾಡೋಣ.
ಖಂಡಿತ.
ಈಗ ನೀವೇನೋ ಉದ್ದೇಶದಿಂದ ಮಾಡ್ತಾ ಇದ್ದೀರಾ, ಬೇರೆ ಉದ್ದೇಶ ಅವ್ರದೇ ಬೇರೆ ಉದ್ದೇಶ ಐತೆ, ಅವ್ರದೇ ಅಜೆಂಡಾ ಬೇರೆ ಐತೆ.
ಕೋಲಿ ಅಥವಾ ಕೇಲಿ ಮುರಿದ್ರೆ ಆಗ್ತದಾ?
ಒಬ್ರು ನೋಡಿ, ಒಬ್ರು ಪ್ರಿನ್ಸಿಪಲ್ ಸೆಕ್ರೆಟರಿ ಇಲ್ಲ, ಚೀಫ್ ಯಾರು ಇಲ್ಲ, ಯಾರು ಇಲ್ಲ.
ಬರ್ತಾರೆ, ಎಲ್ಲ ಇದ್ದಾರೆ, welcome ನೋಟ್ ಮಾಡ್ತಾರೆ ಈಗ ಎಲ್ಲ 6 ಮಂತ್ರಿಗಳಿದ್ದಾರೆ, 6.
ಅಲ್ಲ, ಈ ಸರ್ಕಾರಕ್ಕೆ ಏನ್ ಹೇಳ್ತೀರ ಹೇಳಿ? ನಮಗೆ ಬುದ್ಧಿವಾದ ಹೇಳ್ತಾ ಇದ್ದೀರಾ, ನಮಗೆ ಪೂರ್ತಿ ಬುದ್ಧಿವಾದ ನಮ್ಗೆ.
ಸರ್ಕಾರಕ್ಕೆ ನಾನು ಹೇಳಿದ್ದೇನೆ, ಡಿಮಾಂಡ್ ಮಾಡಿದ್ದೀನಿ, ಡಿಮಾಂಡ್ ಮತ್ತು ಬಜೆಟ್ ಚರ್ಚೆ ಆಗುವಾಗ ಬರಲೇಬೇಕು.
ಸರ್ಕಾರಕ್ಕೆ ಏನಾನ ಹೇಳ್ಬೇಕಲ್ಲ, ಅಧಿಕಾರಿಗಳು ಯಾರು ಬಂದಿಲ್ಲ ಅಂದ್ರೆ ಅವ್ರಿಗಾದ್ರೂ ಹೇಳಿ.
ಮತ್ತು ಸದನದಲ್ಲಿ ಸರಿಯಾದ ಸಮಯದಲ್ಲಿ ಅದು ಶಾಸಕರಲ್ಲಿ ಮಂತ್ರಿಗಳಲ್ಲಿ ಸಹ ವ್ಯಕ್ತಿ ಬಂದು ಕೂತ್ಕೊಳ್ಳೋದು, ಅದು ನನಗೆ ಗೌರವ ಕೊಡುವುದಾ ನಿಮಗೆ ಗೌರವ ಕೊಡುವುದಲ್ಲ, ಇದು ರಾಜ್ಯದ ಜನತೆ ಕೊಡುವಂಥ ಗೌರವ. ಸರಿಯಾದ ಸಮಯದಲ್ಲಿ ಬಂದು ಅದು ಸರಿಯಾದ ಸಭೆ ನಡೆಸಲಿಕ್ಕೆ ಕಾರಣಕರ್ತ ಆಗದಿದ್ದಲ್ಲಿ ಅದು ಬಹುಶಃ ಅವರಿಗೆ ಆಗುವಂಥ ದೊಡ್ಡ ಮಟ್ಟದ ಒಂದು ಏನು ಹೇಳ್ತೇನೆ ತೊಂದರೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಅದಕ್ಕೆ ಸರಿಯಾದ ಸಮಯ ಇರಬೇಕು. ಈಗ ನೀವು ಇಲ್ಲ ಅಂತ ನೀವು ಹೇಳಿದ ವಿಚಾರ
ನಿಮ್ಮನ್ನ ಅಲ್ಲಿ ಕುಂದ್ರಿಸಿದ್ದಕ್ಕಾರ ಸಿಟ್ಟಿಗೆ ಎದ್ದು ಬೇರೆ ಸರ್ಕಾರ.
ಅಲ್ಲ, ಹಾಗೇನಿಲ್ಲ. ಈಗ
ಅಧಿಕಾರಿಗಳು ಯಾರನ್ನ, ಅಧಿಕಾರಿಗಳು ಬರ್ಬೇಕಲ್ಲ,
ಅಲ್ಲ,
ಬರ್ತಾರೆ,
ಅಧಿಕಾರಿಗಳು ಯಾರು ಇಲ್ಲ.
ಈ ಕಾರ್ಯಕ್ರಮಗಳು ಇಡಬಾರ್ದಲ್ರಿ ಈಗ ಈ ಟೈಮ್ದಲ್ಲಿ.
ಬಂತಾರಲ್ಲ, ಯಾರು ಇಡುವುದಿಲ್ಲ, ಇಡಬಾರ್ದು. ಹೌದು, ಕಾನೂನನ್ನು ನೋಡಿ, ನಮ್ಮ ಸಮಾಜದಲ್ಲಿ ಕಾನೂನನ್ನು ತುಂಡು ಮಾಡ್ಬೋದು, ಈ ಸಂಪ್ರದಾಯ ತುಂಡು ಮಾಡಲಿಕ್ಕೆ ಬಹಳ ಕಷ್ಟ ಇದೆ. ಎಲ್ಲ ಕಾಲದಲ್ಲಿ ಎಲ್ಲ ಕೂಡ ಅಲ್ಲಿ ಅಲ್ಲಿ ಯಾಕೆ ಎಲ್ಲರೂ ಇರ್ತಾರೆ ಆ ಸಂದರ್ಭದಲ್ಲಿ ಅಂತ ಹೇಳಿಕೊಂಡು ಸಿಗ್ತಾರಂತೆ. ಆ ಸಂದರ್ಭ ಇಟ್ಕೊಂಡು ನಮ್ಗೆ ಹಿಂದಿಂದ ಕೂಡ ನಾವು ನೋಡಿಕೊಂಡು ಇವತ್ತು ಬಂದಿದ್ದೇವೆ. ಇದನ್ನು ನಾವೆಲ್ಲ ಸುಧಾರಿಸಿಕೊಂಡು ಹೋಗುವ. ಎಲ್ಲ ರೋಗಕ್ಕೆ ಮದ್ದಿದೆ, ನಮ್ಮ ಟೆನ್ಷನಿಗೊಂದು ಮದ್ದಿಲ್ಲ. ಅದಕ್ಕೊಂದು ಟೆನ್ಷನ್ ಮಾಡಿ ನಮಗೆ ಸುಖ ಇಲ್ಲ. ಈಗ 6 ಮಂತ್ರಿಗಳಿದ್ದಾರೆ, will start the ಚರ್ಚೆ ಮಾಡುವ.